ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಇಪ್ಪತ್ತೊಂದು. ಹ್ಞೂ good point my dear wifey. ಹಾಗೇನಾದರೂ ಆದರೆ ನೀನು ಹೇಗಿದ್ರೂ ಒಂಟಿಯಾಗಿರಬೇಕು ಅಂತ ತೀರ್ಮಾನ ಮಾಡಿದ್ದೀಯಲ್ಲ, ಸೊ ನಿನ್ನ ನೆನಪಿನ ಬುತ್ತಿಯಲ್ಲಿ ಈ ದಿನಗಳು ಕಳೆದು ಹೋಗಲಿ ಅಂತ ಹೇಳ್ದ. ಈಗ ಅವಳಿಗೆ ತಾನು ಬೆಳಗ್ಗೆ ಆಡಿದ ಮಾತುಗಳು, ಕೊಟ್ಟ ಮುತ್ತುಗಳು ನೆನಪಾದವು. ತಾನು ಒಂಟಿ ಜೀವನ ನಡೆಸೋದಾಗಿ ಹೇಳಿದ್ದು ನೆನಪಾಗಿ ಮಾತುಗಳೇ ಹೊರಬರಲಿಲ್ಲ. ಮುಂದೆ ಅದಿತಿಯ ಗಲ್ಲವನ್ನು ತೋರು ಬೆರಳಿನಿಂದ ಎತ್ತಿದೋನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಮಾತಾಡು ಅದಿತಿ, ನೀನು ಹೇಳಿದ್ದು ಸರಿಯಾ ಹಾಗಾದರೆ? ನಾನು ಮಾತ್ರ ನನ್ನ ಅಮ್ಮ ಅಪ್ಪ ಒಪ್ಪಿದ ಹುಡುಗಿಯನ್ನು ಮದುವೆಯಾಗಿ ಸುಖವಾಗಿ ಬಾಳಬೇಕು. ನೀನು ಮಾತ್ರ ಈ ಒಂದು ವರ್ಷದಲ್ಲಿ ನನ್ನ ಜೊತೆ ಕಳೆದ ಘಟನೆಗಳನ್ನು ಮಾತ್ರನೇ ನೆನಪು ಮಾಡಿಕೊಂಡು ಜೀವನ ಪೂರ್ತಿ ಒಂಟಿಯಾಗಿ ಜೀವನ ಸಾಗಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೀಯಾ, ಸರಿನಾ ಅಂತ ಮತ್ತೊಮ್ಮೆ ಕೇಳ್ದ ವಸಿಷ್ಠ. ಸರ್, ಅದು ಅಂತ ಏನನ್ನೋ ಹೇಳೋಕೆ ಹೊರಟವಳಿಗೆ ತುಟಿಯ ಮೇಲೆ ಬೆರಳಿಟ್ಟು, ಈಗ ನೀನು ಏನೇ ಮಾತಾಡಿದ್ರೂ ಪ್ರಯೋಜನ ಇಲ್ಲ ಅದಿತಿ. ನನ್ನ ಅಮ್ಮನ ಹತ್ರ ಮಾತಾಡ್ತೀನಿ ಅಂದಾಗ ಬೇಡ ಅಂದವಳು ನೀನೇ. ಸರಿ, ಅವರು ಬೇಡ, ಅಟ್ಲೀಸ್ಟ್ ನನ್ನ ಅತ್ತೆ ಮಗಳ ಹತ್ರ ಆದರೂ ಮಾತಾಡಿ ಮದುವೆ ಬೇಡ ಅಂತ ಹೇಳೋ ಹಾಗೆ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೂ ನೀನು ಬೇಡ ಅಂದು ಈಗ ನನ್ನ ತಂದೆಯ ಕೊನೆ ಆಸೆ ಅಂತ ಹೇಳಿ ನನ್ನ ಬಾಯನ್ನು ಕಟ್ಹಾಕಿದ್ದೀಯಾ. ಅದಕ್ಕೆ ನೀನು ಇಲ್ಲಿಂದ ಹೋಗೋವರೆಗೂ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಪ್ರೀತಿಯನ್ನು ನಾನು ಕೊಡೋಕೆ ಬಯಸ್ತೀನಿ. ಇದ್ರ ಮುಂದೆ ನಿನ್ನಿಷ್ಟ, ನಾನು ಆ ಹುಡುಗಿಯನ್ನು ಮದುವೆ ಆಗ್ತೀನೋ ಇಲ್ವೋ, ಆದರೆ ಒಂದು ವರ್ಷದ ನಂತರ ನೀನು ನಿನ್ನ ದಾರಿಯನ್ನು ನೋಡಿಕೊಂಡು ಹೋಗಬೇಕು ಅಷ್ಟೇ ಅಂತ ಹೇಳ್ದೋನ್ಗೆ ಕೊನೆ ಕೊನೆಗೆ ಕೋಪವೇ ಬಂದ್ಬಿಟ್ಟಿತ್ತು. ಯಾಕಂದರೆ ಇಬ್ಬರ ಹತ್ರನೂ ಕನ್ವಿನ್ಸ್ ಮಾಡೋಕೆ ನೋಡ್ತೀನಿ ಅಂದಾಗ ಬೇಡ ಅಂದೋಳು ಇವಳೆ. ಈಗ ನಾನೇ ಅವಳಿಗೆ ಗಂಡನ ಪ್ರೀತಿಯನ್ನು ಕೊಟ್ಟು ಸಂಸಾರ ಶುರು ಮಾಡೋಣ, ನನ್ನ ಹೆಂಡತಿಯಾಗಿ ಇರು ಅಂತ ಹೇಳ್ದಾಗ್ಲೂ ಒಪ್ಪದೇ ಇರೋಳು ಇವಳೆ. ಹಾಗಾಗಿ ಅವನಿಗೆ ಅವಳನ್ನು ಬಿಟ್ಕೊಡೋಕೆ ಮನಸ್ಸಾಗದೆ ಕೋಪ ಹತ್ಕೊಂಡಿದ್ದ ವಸಿಷ್ಠ. ಸರ್, ನನ್ನ ಮಾತನ್ನು ಒಂದ್ಸರ್ತಿ ಕೇಳಿ ಪ್ಲೀಸ್. ಈಗ ನಿಮ್ಮಮ್ಮ ತುಂಬ ಖುಷಿಯಲ್ಲಿದ್ದಾರೆ, ಅವರು ತೋರಿಸಿದ ಹುಡುಗಿನ ನೀವು ಮದುವೆ ಆಗ್ತೀರಾ ಅಂತ. ಹಾಗಾಗಿ ಅವರಿಗೆ ನೋವು ಕೊಡೋದು ಬೇಡ. ನನಗೆ ಹಿಂದು ಮುಂದು ಯಾರೂ ಇಲ್ಲ, ಜೀವನನೇ ಬೇಡ ಅಂತ ಜಿಗುಪ್ಸೆ ಹೊಂದಿರೋಳು ನಾನು. ಅಂಥದ್ರಲ್ಲಿ ನಿಮ್ಮ ಮನೆಯಲ್ಲಿ ನನಗೆ ಹಿಡಿ ಪ್ರೀತಿ ಸಿಕ್ಕಿದ್ರೆ ಅದನ್ನೇ ನನ್ನ ಕೊನೆ ಉಸಿರಿರೋವರೆಗೂ ಕಾಪಾಡಿಕೊಂಡು ನೆನಪಿನ ಬುತ್ತಿಯಲ್ಲಿಟ್ಕೊಂಡು ಜೀವನ ನಡೆಸ್ತೀನಿ ಅಂತ ಹೇಳುತ್ತಾ ಕಣ್ಣು ತುಂಬಿಕೊಂಡ್ಳು. ಅವಳ ಕಣ್ಣೀರಿಗೆ ವಸಿಷ್ಠನ ಮನಸ್ಸು ಒದ್ದಾಡ್ತು. ಇಷ್ಟೆಲ್ಲ ಆದರೂ ಒಪ್ತಾ ಇಲ್ವಲ್ಲ ಅಂತ ಕೂಡ ಬೇಜಾರಾಯಿತು. ಸರಿ, ನಿನ್ನಿಷ್ಟ, ಇನ್ನು ನಾವಿಬ್ಬರು ದೂರ ಆಗೋಕೆ ಒಂದು ವರ್ಷ ಸಮಯ ಇದೆ ಅಲ್ವಾ, ಆಗ ನೋಡೋಣ. ಅಕಸ್ಮಾತ್ ನನ್ನ ಅದೃಷ್ಟಕ್ಕೆ ನನ್ನ ಅತ್ತೆ ಮಗಳು ಅವಳಾಗವಳೆ ಈ ಮದುವೆ ಬೇಡ ಅಂತಂದರೆ ನೀನು ನನ್ನ ಜೊತೆ ನನ್ನ ಹೆಂಡತಿಯಾಗಿ ನನ್ನ ಮನೆಯಲ್ಲಿ ಇರ್ತೀಯ ಅಂತ ಕೇಳ್ದ.
ಹಾಗಾದರೆ ಅದಕ್ಕಿಂತ ಖುಷಿ ಪಡೋಳು ಬೇರೆ ಯಾರೂ ಇಲ್ಲ ಸರ್ ಅಂತ ಹೇಳಿದ್ಲು ಅದಿತಿ. ಇಷ್ಟೇ ಸಾಕಾಗಿತ್ತು ವಸಿಷ್ಠನಿಗೆ. ಹೇಗಾದರೂ ಮಾಡಿ ನನ್ನ ಅತ್ತೆ ಮಗಳನ್ನು ನಾನು ಒಪ್ಪಿಸ್ಬೇಕು, ಆದರೆ ಅದಿತಿಗೆ ಆ ವಿಷಯ ತಿಳಿಬಾರ್ದು ಅಂತ ಯೋಚನೆ ಮಾಡಿ ಒಂದು ಪ್ಲ್ಯಾನ್ ಮಾಡೋಕೆ ಶುರು ಮಾಡ್ದ. ಅವನಿಗೂ ತಿನ್ನಿಸ್ತಾ ಅವನು ತಿನ್ನಿಸ್ಕೊಂಡು ಇಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮುಗಿಸಿದ್ರು. ಸರಿ, ಈಗ ಅದೆಲ್ಲ ಬೇಡದೇ ಇರೋ ವಿಚಾರ ಆಯಿತಾ, ಇನ್ನೂ ಒಂದು ವರ್ಷದವರೆಗೂ ಸಮಯ ಇದೆ, ಈಗ ಮಲ್ಗೋಣ ಅಂತ ಹೇಳ್ದ. ಅವನು ಮಲ್ಗೋಣ ಅಂತ ಹೇಳಿದ್ದಕ್ಕೆ ಅದಿತಿ ಕಣ್ಣನ್ನು ಕಾಸಗಲ ಮಾಡಿದ್ಲು. ಸರ್, ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗ್ತೀನಿ ಅಂತ ಹೇಳಿದಾಗ ಸರಿ ಅಂತ ಹೇಳ್ದೋನು ಅವನ ರೂಮಿಗೆ ಹೋದ. ಅಡುಗೆ ಮನೆಯನ್ನು ಕ್ಲೀನ್ ಮಾಡಿದ ಅದಿತಿ ಮನೆಯ ಎಲ್ಲ ಲೈಟ್ಸ್ಗಳನ್ನು ಆಫ್ ಮಾಡಿ ಬೆಡ್ ಲ್ಯಾಂಪ್ನಂತಹ ಹಳದಿ ಬಣ್ಣದ ಲೈಟ್ ಒಂದನ್ನು ಆನ್ ಮಾಡಿ ಮೇಲೆ ವಸಿಷ್ಠನ ಪಕ್ಕದಲ್ಲಿದ್ದ ಅವಳ ರೂಮಿಗೆ ಹೋಗಿ ಮತ್ತೊಮ್ಮೆ ಫ್ರೆಶ್ ಅಪ್ ಆಗಿ ಪ್ಲಾಜಾ ಪ್ಯಾಂಟ್ ಮತ್ತು ದೊಗ್ಗಲೆ ಟೀ ಶರ್ಟ್ ಹಾಕ್ದೋಳು ಇನ್ನೇನು ಮಲ್ಗೋಳಿದ್ಲು. ಅಷ್ಟರಲ್ಲಿ ಡೋರ್ ನಾಕ್ ಮಾಡುತ್ತಾ ಒಳಗಡೆ ಬಂದ ವಸಿಷ್ಠ. ಅವನನ್ನು ನೋಡ್ದೋಳೆ, ಸರ್ ಏನಾದರೂ ಬೇಕಿತ್ತಾ ಅಂತ ಕೇಳಿದ್ಲು. ಹೌದು ಬೇಕಿತ್ತು ಅಂತ ಹೇಳ್ದ. ಹಾಲೇನಾದರೂ ತರಬೇಕಿತ್ತಾ? ಒಂದೇ ನಿಮಿಷ, ನನಗೆ ಮರ್ತು ಹೋಯ್ತು, ತರ್ತೀನಿ ಅಂತ ಹೋಗ್ತಾ ಇದ್ದವಳ ಕೈಯನ್ನು ಹಿಡಿದು ಸೊಂಟ ಬಳಸಿ ತನ್ನತ್ತಕ್ಕೆ ಎಳ್ಕೊಂಡ. ಸರ್ ಇದೇನು ಮಾಡ್ತಾ ಇದ್ದೀರಾ ಅಂತ ಗಾಬರಿಯಾಗಿ ಕೇಳಿದವಳ ಮುದ್ದು ಮುಖವನ್ನು ನೋಡುತ್ತಾ ಅವಳ ಹಣೆಗೆ ಮುತ್ತಿಟ್ಟೋನು, ನನಗೆ ನೀನೇ ಬೇಕಿತ್ತು ಅದಿತಿ, ಅದಕ್ಕೆ ಬಂದೆ ಅಂತ ಹೇಳ್ದ. ಅವನ ಮಾತಿಗೆ ಗಾಬರಿ ಬಿದ್ದೋಳು, ಸರ್ ಏನು ಹೇಳ್ತಾ ಇದ್ದೀರಾ ಅಂತ ಮತ್ತೊಮ್ಮೆ ಕೇಳಿದ್ಲು. ಒಂದು ಸರ್ತಿ ಹೇಳಿದ್ರೆ ನಿನ್ನ ಕಿವಿಗೆ ಹೋಗೋದಿಲ್ವಾ? ನಾನು ನಿನ್ನನ್ನೇ ಕೇಳ್ತಾ ಇರೋದು, ನನಗೆ ನೀನೇ ಬೇಕಿತ್ತು ಅಂತ ಹೇಳ್ದ. ಅವನ ಮಾತಿಗೆ ಅವಳಿಗೆ ದಿಗಿಲಾಯಿತು. ಆದರೂ ಸಾವರಿಸ್ಕೊಂಡು, ಸರ್ ಇದು ನನ್ನ ರೂಮು, ನಾನು ಮಲಗಬೇಕು ಅಂತ ಹೇಳಿದ್ಲು. ಅವಳ ಮಾತಿಗೆ ಗಮನ ಕೊಡದೆ ಸಲೀಸಾಗಿ ಅವಳನ್ನು ತನ್ನ ಬಾಹುಗಳಲ್ಲಿ ಎತ್ಕೊಂಡು ಅವನ ರೂಮಿಗೆ ಹೆಜ್ಜೆ ಹಾಕ್ದ. ಸರ್ ಇದು ನನ್ನ ರೂಮಲ್ಲ, ಇದು ನಿಮ್ಮ ರೂಮು, ಪ್ಲೀಸ್ ನನ್ನನ್ನು ಬಿಡಿ ಅಂತ ಎಷ್ಟೇ ಹೇಳಿದ್ರೂ ಅವನು ಅವಳನ್ನು ಬಿಡಲೇ ಇಲ್ಲ. ಬೆಡ್ ಮೇಲೆ ನಾಜೂಕಾಗಿ ಅವಳನ್ನು ಮಲಗಿಸಿ ಅವಳ ತುಟಿಯ ಮೇಲೆ ತನ್ನ ತೋರು ಬೆರಳುಗಳನ್ನು ಇಟ್ಟೋನು, ಶ್ ಚುಪ್, ಏಕ್ದಮ್ ಚುಪ್ ಅಷ್ಟೇ ಅಂತ ಹೇಳಿ ಸುಮ್ಮನಾಗಿಸ್ದ. ನಂತರ ಅವಳ ಪಕ್ಕ ಬಂದು ಮಲಗ್ದೋನು ಅವಳನ್ನು ತನ್ನೆದೆ ಮೇಲೆ ಮಲಗಿಸ್ಕೊಂಡು ಅವಳ ತಲೆಯನ್ನು ಸವರ್ತಾ, ನೋಡು ಅದಿತಿ, ನಾಳೆ ಅಷ್ಟರಲ್ಲಿ ಅಮ್ಮ ಬರ್ತಾರೆ, ನನಗೆ ನಿನ್ನನ್ನು ಬಿಟ್ಟಿರೋಕೆ ಕಷ್ಟ ಆಗ್ತಾ ಇದೆ. ಇನ್ಮುಂದೆ ಈ ರೀತಿಯ ದಿನಗಳು ನಮ್ಮ ಪಾಲಿಗೆ ಬರುತ್ತೋ ಇಲ್ವೋ ನನಗೂ ತಿಳಿದಿಲ್ಲ. ಆದರೆ ಇವತ್ತೊಂದು ದಿನ ಮಾತ್ರ ನೀನು ನನ್ನ ಪಕ್ಕಾನೇ ಮಲಗಬೇಕು ಅಂತ ಹೇಳ್ದೋನು ಅವಳ ಹಣೆಗೆ ಮತ್ತೊಮ್ಮೆ ಮುತ್ತಿಟ್ಟು ಕಣ್ಣು ಮೂಗು ಕೆನ್ನೆ ಗಲ್ಲ ಅಂತ ಬಿಡಿ ಬಿಡಿಯಾಗಿ ಮುತ್ತಿಟ್ಟ. ತನ್ನ ಗಂಡನ ಮಾತಿಗೆ ಮನಸ್ಸು ತುಂಬಿ ಬಂದಿತ್ತು ಅವಳಿಗೆ. ತನ್ನ ಗಂಡನ ಮುತ್ತಿಗೆ ಸ್ಪಂದಿಸೋಕೆ ಆಗದೆ ಇದ್ರೂ ಅವನ ಮುತ್ತಿಗೆ ಪ್ರತಿರೋಧ ತೋರಲಿಲ್ಲ.
ಅವಳ ಮುಖವನ್ನೆಲ್ಲ ಮನಸ್ಸೋ ಇಚ್ಛೆ ಮುದ್ದಾಡ್ದೋನು ಕೊನೆಗೆ ಅವಳ ಜೇನಿನ ಅಧರಗಳತ್ತ ಕಣ್ಣು ಹಾಯಿಸಿ ತನ್ನ ಹೆಬ್ಬೆರಳಿನಿಂದ ತುಟಿಗಳನ್ನು ಸವರ್ತಾ, ಅದಿತಿ ಒಂದೇ ಒಂದು ಸಾರಿ ಕಣೆ ಬಂಗಾರಿ ಅಂತ ಕೇಳ್ದ. ತನ್ನ ಗಂಡನ ಕೋರಿಕೆಗೆ ಇಲ್ಲ ಅನ್ನೋಕ್ಕಾಗದೆ ಕಣ್ಣು ಮುಚ್ಚಿ ಒಪ್ಪಿಗೆ ಅನ್ನುವಂತೆ ಸೂಚನೆ ಕೊಟ್ಲು. ಅಷ್ಟಕ್ಕೆ ಖುಷಿಯಾದ ವಸಿಷ್ಠ ಅವಳ ಅಧರಗಳಿಗೆ ನಿಧಾನವಾಗಿ ಲಗ್ಗೆ ಇಟ್ಟ. ಮನಸ್ಸೋ ಇಚ್ಛೆ ಅವಳ ಅಧರಗಳನ್ನು ಮುದ್ದಿಸಿದವನು thanks ಬಂಗಾರಿ ಅಂತ ಮತ್ತೊಮ್ಮೆ ಅವಳ ಹಣೆಗೆ ಮುತ್ತಿಟ್ಟು ಅವಳನ್ನು ತನ್ನೆದೆ ಮೇಲೆ ಮಲಗಿಸ್ಕೊಂಡು ನೆಮ್ಮದಿಯ ನಿದಿರೆಗೆ ಜಾರದ. ತನ್ನ ತಂದೆ ಸತ್ತಾಗಿನಿಂದಲೂ ಅವನು ಆಫೀಸ್ ಟೆನ್ಷನ್, ಕೆಲಸ ಅಂತ ನೆಮ್ಮದಿಯಾಗಿ ನಿದಿರೆ ಮಾಡಿದ್ದೇ ಇಲ್ಲ. ಅಂತಹದ್ರಲ್ಲಿ ಇಂದು ಅದಿತಿಯ ಕಾರಣದಿಂದ ಅವನು ನೆಮ್ಮದಿಯ ನಿದಿರೆಗೆ ಜಾರಿದ್ದ. ಆದರೆ ಅದಿತಿ ಮಾತ್ರ ತನಗೆ ಏನಾಗ್ತಾ ಇದೆ, ತನ್ನ ಜೀವನದಲ್ಲಿ ಏನು ನಡೀತಾ ಇದೆ ಅನ್ನೋ ಸರಿಯಾದ ಸ್ಪಷ್ಟತೆ ಇಲ್ಲದೆ ಕಂಗಾಲಾಗಿದ್ಲು. ಈ ಸರ್ ನೋಡಿದ್ರೆ ಮಾತಾಡ್ತೀನಿ ಅಂತ ಹೇಳ್ತಾರೆ, ಆದರೆ ನಾನು ಬಂದು ಒಂದು ತಿಂಗಳಲ್ಲಿ ಇವರ ಮಗನನ್ನು ಬುಟ್ಟಿಗೆ ಹಾಕ್ಕೊಂಡಿದ್ದೀನಿ ಅಂತ ಗಜಲಕ್ಷ್ಮಿ ಮೇಡಮ್ ತಿಳ್ಕೊಂಡ್ರೆ ಹೇಗಾಗಬೇಡ? ಅದಕ್ಕೆ ನಾನು ಕೆಟ್ಟೋಳಾದರೂ ಪರವಾಗಿಲ್ಲ, ಇವರನ್ನು ದೂರದಿಂದಲೇ ನೋಡಿ ಖುಷಿ ಪಡಬೇಕು, ಸಾಧ್ಯ ಆದಷ್ಟು ದಿನ ಇವರಿಂದ ಅಂತರ ಕಾಯ್ದುಕೊಳ್ಳಲೇಬೇಕು ಅಂತ ನಿರ್ಧಾರ ಮಾಡಿದ್ಲು. ಆದರೆ ಅವಳ ಯಾವ ನಿರ್ಧಾರವೂ ಅಂದುಕೊಂಡಂತೆ ಆಗ್ತಾ ಇರಲಿಲ್ಲ. ಅವಳ ಎಲ್ಲ ನಿರ್ಧಾರಗಳು ತಳಕೆಳಗೆ ಆಗ್ತಾ ಇತ್ತು ಅಂತ ಅವಳಿಗೂ ಸ್ವತಃ ತಿಳಿದ ವಿಚಾರವೇ ಆಗಿತ್ತು. ಆದರೂ ನಿರ್ಧಾರ ಮಾತ್ರ ಆಗಾಗ ಮಾಡ್ತಾನೇ ಇದ್ಲು. ಮಧ್ಯರಾತ್ರಿ ಹೊತ್ತಿಗೆ ಎಚ್ಚರವಾದ ಅದಿತಿಗೆ ಮುದ್ದು ಮಗುವಿನಂತೆ ಅದಿತಿಯ ಎದೆ ಮೇಲೆ ತಲೆಯಿಟ್ಟು ನೆಮ್ಮದಿಯ ನಿದಿರೆಗೆ ಜಾರಿದ್ದವನನ್ನು ನೋಡಿದ್ಲು. ಪುಟ್ಟ ಮಗು ಥರವೇ ಆಡ್ತಾರೆ ಇವರು. ಇವರನ್ನು ನೋಡಿದ್ರೆ ನಂಗೆ ಯಾಕೆ ಇವರನ್ನು ಇದಕ್ಕೂ ಮೊದಲು ಎಲ್ಲೋ ನೋಡಿದ್ದೀನಿ ಅಂತ ಭಾಸ ಆಗುತ್ತೆ, ಆದರೆ ಎಲ್ಲಿ ಅಂತ ನೆನಪಿಲ್ಲ ಅಂತ ಯೋಚಿಸುತ್ತಲೇ ಅವಳ ತಲೆ ಕೂದಲಿನಲ್ಲಿ ಕೈಯಾಡಿಸ್ತಾ ಉಳಿದ್ಲು. ನಿದ್ದೆಯಲ್ಲಿದ್ದ ವಸಿಷ್ಠ ಬಿಟ್ಟರೆ ಎಲ್ಲಿ ಕೈಜಾರ್ ಹೋಗ್ತಾಳೋ ಅದಿತಿ ಅನ್ನುವಂತೆ ಅವಳನ್ನು ಮತ್ತಷ್ಟು ಗಟ್ಟಿಯಾಗಿ ಹತ್ರಕ್ಕೆ ಎಳ್ಕೊಂಡು ತಬ್ಬಿ ಮಲಗ್ತಾ ಇದ್ದ. ಅವನ ಒರಸೆಗೆ ನಕ್ಕೋಳು ತಾನು ಕೂಡ ಎಲ್ಲ ಚಿಂತೆಗಳನ್ನು ದೂರ ಮಾಡಿ ವಸಿಷ್ಠನನ್ನು ಗಟ್ಟಿಯಾಗಿ ತಕ್ಕೊಂಡು ನಿದ್ರೆಗೆ ಜಾರದ್ಲು. ಬೆಳಗಿನ ಜಾವ ಆರು ಗಂಟೆಗೆ ಎಚ್ಚರ ಆದ ಅದಿತಿ ಎದ್ದೇಳಬೇಕು ಅನ್ನೋ ಅಷ್ಟರಲ್ಲಿ ಮೊದಲೇ ವಸಿಷ್ಠನಿಗೆ ಎಚ್ಚರ ಆಗಿತ್ತು. ಆದರೆ ಅವನು ಎದ್ದೇಳೋ ಮನಸ್ಸು ಮಾಡಿರಲಿಲ್ಲ. ನಿಧಾನವಾಗಿ ಕೊಸರಾಡ್ಕೊಂಡು ಎದ್ದೇಳ್ತಾ ಇದ್ದವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸ್ತೋನು, ಇಷ್ಟು ಬೇಗ ಎದ್ದು ಏನು ಮಾಡ್ತೀಯಾ ಅದಿತಿ? ಅಮ್ಮ ಇನ್ನು ಬರೋದು ಮಧ್ಯಾಹ್ನದ ನಂತರನೇ ಆಗತ್ತೆ. ನೀನು ಈಗ ಎದ್ದು ಯಾರಿಗಾಗಿ ತಿಂಡಿ ಅಡುಗೆ ಎಲ್ಲ ಮಾಡಬೇಕು ಅಂತ ಕೇಳ್ದ.
ಸರ್, ನೀವು ಆಫೀಸಿಗೆ ಹೋಗೋದಿಲ್ವಾ ಅಂತ ಕೇಳಿದ್ಲು ಅದಿತಿ. ಹೋಗ್ತೀನಿ, ಆದರೆ ಒಂದು ಟೈಮ್ ತಿಂಡಿಯನ್ನು ಆಚೆಯಿಂದ ತರಿಸಿ ತಿನ್ಕೊಂಡ್ರೆ ಏನೂ ಆಗಲ್ಲ ಅಲ್ವಾ ಅಂತ ಕೇಳ್ದ. ಸರಿ ಸರ್ ಅಂತ ಹೇಳಿದ್ಲು. ಅಟ್ಲೀಸ್ಟ್ ನಾನು ರಂಗೋಲಿ ಆದರೂ ಹಾಕಬೇಕು, ಬೆಳಗ್ಗೆ ಆಗಿದೆ ಅಂತ ಹೇಳಿದ್ಲು. ಇನ್ನೂ ಒಂದು ಗಂಟೆ ಮಲಗು ಅದಿತಿ, ಏಳು ಗಂಟೆಗೆದ್ದು ರಂಗೋಲಿ ಹಾಕುವಂತೆ, ಎಲ್ಲೂ ಹೋಗೋದಿಲ್ಲ ನಿನ್ನ ರಂಗೋಲಿ ಹಿಟ್ಟಿನ ಪುಡಿ ಅಂತ ಅವಳಿಗೆ ಗದರಿಸಿ ಮತ್ತೊಮ್ಮೆ ತನ್ನ ಮೇಲೆ ಎಳ್ಕೊಂಡು ನಿದ್ದೆ ಮಾಡ್ದ. ಆ ದಿನ ಅವನು ಕೂಡ ತನ್ನ ಜಿಮ್ಮಿಗೆ ರಜಾ ಹಾಕಿದ್ದ. ವಸಿಷ್ಠನ ಮಾತಿಗೆ ಎದುರಾಡೋಕೆ ಆಗದೆ ಮತ್ತೆ ಅವನ ಎದೆಗೂಡಲ್ಲಿ ಗುಬ್ಬಿಯಂತೆ ನಿದ್ದೆ ಮಾಡಿದ್ಲು ಅದಿತಿ. ನಿಧಾನವಾಗಿ ಮತ್ತೆ ಕಣ್ಬಿಟ್ಟು ನೋಡಿದಾಗ ಸಮಯ ಅದಾಗಲೇ ಏಳುವರೆ ತೋರಿಸ್ತಾ ಇತ್ತು. ಗಡಿಬಿಡಿಯಲ್ಲಿ ಎದ್ಲು. ಅಷ್ಟರಲ್ಲಿ ವಸಿಷ್ಠ ಕೂಡ ಅವಳನ್ನು ಬಿಟ್ಟು ಎದ್ದು ಕೂತೋನು ಮೈ ಮುರಿತ ಗುಡ್ ಮಾರ್ನಿಂಗ್ ವೈಫಿ ಅಂತ ಹೇಳ್ತಾ ಅವಳ ಹಣೆಗೆ ಮುತ್ತು ಕೊಟ್ಟೋನು ತುಟಿಗೆ ಪುಟ್ಟ ಮುತ್ತಿಟ್ಟ. ಅವನ ಈ ರೀತಿಯ ನಡೆ ಅವಳಿಗೆ ಕಳೆದ ಎರಡು ದಿನಗಳಿಂದ ತುಂಬಾ ಹೊಸದಾಗಿತ್ತು. ಆದರೆ ಅದನ್ನು ಅರಗಿಸಿಕೊಳ್ಳೋಕೆ ಅವಳಿಂದ ಸಾಧ್ಯ ಆಗ್ತಾ ಇರಲಿಲ್ಲ. ಮುಜುಗರಕ್ಕೆ ಒಳಗಾಗಿದ್ದೋಳು ನಂತರ ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳಿ ನಾನು ಫ್ರೆಶ್ ಅಪ್ ಆಗ್ತೀನಿ ಅಂತ ತನ್ನ ರೂಮಿಗೆ ಹೋದ್ಲು. ಬೇಗ ಬೇಗ ಫ್ರೆಶ್ ಅಪ್ ಆದೋಳು ಮನೆ ಬಾಗಿಲಿಗೆ ಗುಡಿಸಿ ನೀರು ಹಾಕಿ ದೇವರ ಮನೆಯನ್ನು ಸ್ವಚ್ಛ ಮಾಡಿ ಹೂವನ್ನು ಜೋಡಿಸಿಟ್ಟು ಅಡುಗೆ ಮನೆಗೆ ಹೋದೋಳು ಬೇಗ ಆಗುವಂತಹ ತಿಂಡಿಯನ್ನು ಆರಿಸಿ ಉಪ್ಪಿಟ್ಟು ಮಾಡೋಕೆ ತಯಾರಿ ಮಾಡಿಕೊಂಡ್ಳು. ವಸಿಷ್ಠ ರೆಡಿಯಾಗಿ ಆಫೀಸಿನ ಸಮಯಕ್ಕೆ ಕೆಳಗಡೆ ಡೈನಿಂಗ್ ಟೇಬಲ್ ಹತ್ರ ಬಂದಾಗ, ಸರ್ ತಿಂಡಿ ರೆಡಿ ಇದೆ ಅಂತ ಹೇಳಿದ್ಲು. ನೀನು ಯಾಕೆ ತಿಂಡಿ ಮಾಡೋಕ್ಕೆ ಹೋಗಿದ್ದೆ? ಇವತ್ತು ಒಂದಿನ ಹೋಟೆಲ್ಲಿಂದ ತರಿಸ್ಕೊಂಡು ತಿಂತಾ ಇದ್ರೆ ಆಗ್ತಾ ಇರಲಿಲ್ವಾ ಅಂತ ಕೇಳ್ದ ವಸಿಷ್ಠ. ಪರವಾಗಿಲ್ಲ ಸರ್, ಹೇಗೂ ಸಮಯ ಇತ್ತು ಹಾಗಾಗಿ ಮಾಡಿದೆ ಅಂತ ಹೇಳ್ದೋಳು ಬಿಸಿಯಾದ ಉಪ್ಪಿಟ್ಟು ಮತ್ತು ಕೇಸರಿ ಬಾತನ್ನು ಅವನ ಮುಂದೆ ಇಟ್ಲು. ಸರ್, ಒಂದೇ ಒಂದು ರಿಕ್ವೆಸ್ಟ್ ಅಂತ ಕೇಳಿದ್ಲು. ಏನು ಅಂತ ಕೇಳ್ದ. ಸರ್, ಇವತ್ತು ಗಜಲಕ್ಷ್ಮಿ ಮೇಡಮ್ ಇಲ್ಲ, ಹಾಗಾಗಿ ಮನೆಯಲ್ಲಿ ಯಾರೂ ಇಲ್ಲ, ಪೂಜೆ ಮಾಡದೇ ಇರೋದು ಸರಿಯಲ್ಲ, ನೀವೇ ಪೂಜೆ ಮಾಡಿಬಿಡ್ತೀರಾ? ಎಲ್ಲವನ್ನ ಮಾಡಿ ಮುಗಿಸಿದ್ದೀನಿ, ದೀಪ ಅಂಟಿಸೋದೊಂದೇ ಬಾಕಿ ಅಂತ ಕೇಳಿಕೊಂಡ್ಳು. ಡೈನಿಂಗ್ ಟೇಬಲ್ನಲ್ಲಿ ಕೂತಿದ್ದೋನು ಎದ್ದು ಅವಳ ಕೈ ಹಿಡಿದು ದೇವರ ಮನೆ ಮುಂದೆ ತಂದು ನಿಲ್ಲಿಸ್ದ. ನೀನು ಈ ಮನೆಯ ಸೊಸೆ ಅಂತ ನಿನಗೆ ತಿಳಿದಿದೆಯೋ ತಿಳಿದಿಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ನಾನಂತೂ ನೀನೇ ಈ ಮನೆ ಸೊಸೆ, ನನ್ನ ಹೆಂಡತಿ ಅಂತ ತೀರ್ಮಾನಿಸಿ ಆಗಿದೆ. ಒಂದು ವರ್ಷ ಆದರೂ ಸರಿ, ಹತ್ತು ವರ್ಷಕ್ಕಾದರೂ ಸರಿ, ಈಗ ನೀನೇ ದೀಪ ಹಚ್ಚು, ಮನೆಯ ಸೊಸೆಯಾಗಿ ಅದು ನಿನ್ನ ಕರ್ತವ್ಯ ಕೂಡ ಅಂತ ಹೇಳಿದ. ಅವನು ಹೇಳಿದ ಮಾತು ಪ್ರತಿಯೊಂದು ಅಕ್ಷರಶಃ ಸತ್ಯವಾಗಿದ್ದರೂ ಅದನ್ನು ಒಪ್ಕೊಳ್ಳೋಕೆ ಅವಳ ಮನಸ್ಸು ತಯಾರಿಲ್ಲ. ಮುಂದೊಂದು ದಿನ ನನ್ನ ಜಾಗಕ್ಕೆ ಬೇರೆಯವರು ಬಂದೇ ಬರ್ತಾರೆ ಅಂತ ಹೊಂದಿದ್ದವಳಿಗೆ ಈಗ ತಾನೇ ಅವನ ಹೆಂಡತಿ ಅಂತ ಹೇಳಿದ್ದು ಖುಷಿಯಾಗಿದ್ದರೂ ಸಹ ಮನಸ್ಸಿನ ಮೂಲೆಯಲ್ಲಿ ಬೇಸರ ಒಂದು ಅಡಗಿತ್ತು.
ಸರ್, ಏನು ಮಾತಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ಈ ಕ್ಷಣಕ್ಕೆ ನೀನೇ ನನ್ನ ಹೆಂಡತಿ, ಅದು ಸತ್ಯನೋ ಹೌದೋ ಅಲ್ವೋ ಅಂತ ಕೇಳ್ದ. ಹೌದು ಅಂತ ಹೇಳಿ ತಲೆ ತಗ್ಸಿದ್ಲು. ಹಾಗಾದರೆ ದೀಪ ಹಚ್ಚು ಅಂತ ಹೇಳ್ದ. ಅದಿತಿ ಹೆದರಿಕೆಯಿಂದಲೇ ದೇವರ ಮನೆ ಒಳಗಡೆ ಹೋಗಿ ಬೆಂಕಿ ಪಟ್ಟಣವನ್ನು ತಗೊಂಡು ದೀಪ ಅಂಟಿಸಿದ್ಲು. ಅದರ ಜೊತೆ ಆರತಿಯನ್ನು ಮಾಡಿ ವಸಿಷ್ಠನ ಮುಂದೆ ಹಿಡಿದ್ಲು. ಅವನು ಆರತಿಯನ್ನು ತಗೊಂಡು ಅವಳಿಗೂ ಆರತಿಯನ್ನು ಮುಟ್ಟಿಸ್ದ. ನಂತರ ಅವಳೇ ತನ್ನ ಕೈಯಾರೆ ತನ್ನ ಗಂಡನಿಗೆ ಕುಂಕುಮವನ್ನು ಇಟ್ಲು. ಆ ದಿನ ಮಾತ್ರ ಅವಳ ಜೀವನದಲ್ಲಿ ಎಂದಿಗೂ ಮರೆಯಲಾಗದ ದಿನ ಆಗಿತ್ತು. ತಿಂಡಿ ಬಡಿಸ್ತಾ ಇರುವಾಗ ಅದಿತಿ, ಅಮ್ಮ ಬಂದು ಪೂಜೆ ಯಾರು ಮಾಡಿದ್ರು ಅಂತ ಕೇಳಿದ್ರೆ ನನ್ನ ಹೆಸರನ್ನೇ ಹೇಳು, ನಾನು ಮಾಡ್ತಾಡ್ತೀನಿ ಅಂತ ಹೇಳ್ದ. ಸರಿ ಸರ್ ಅಂತ ಹೇಳಿದ್ಲು. ತಿಂಡಿ ಬಡಿಸ್ತಾ ಇದ್ದವಳು ತಿಂಡಿ ಬಡಿಸಿದ ನಂತರ ಅವಳನ್ನು ಮತ್ತೊಮ್ಮೆ ಹಿಂದಿನ ದಿನ ರಾತ್ರಿಯಂತೆ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ತಿಂಡಿ ತಿನ್ನಿಸ್ತಾ ಇದ್ದ. ಈ ಬಾರಿ ಹೇಳಿಸ್ಕೊಳ್ಳದೆ ತಾನೇ ಮುಂದಾಗಿ ವಸಿಷ್ಠನಿಗೆ ತಿಂಡಿಯನ್ನು ತಿನ್ನಿಸಿದ್ಲು ಅದಿತಿ. ಈ ವಿಷಯ ಗಜಲಕ್ಷ್ಮಿಯವರಿಗೆ ತಿಳಿದ್ರೆ ಏನಾಗ್ಬೋದು? ಮನೆಯ ದೀಪವನ್ನು ಅಂಟಿಸಿ ಪೂಜೆ ಮಾಡಿದ್ದು ಅದಿತಿ ಅನ್ನೋ ವಿಷಯ ತಿಳಿದ್ರೆ ಮುಂದೆ ಏನು ಮಾಡ್ಬೋದು? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದರೆ ಇಲ್ಲಿ ಕಾಣ್ತಾ ಇರೋ ಕ್ಯೂ ಆರ್ ಕೋಡಿಗೆ ಎರಡು ರೂಪಾಯಿ ಡೊನೇಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.